ಸ್ಕಾರ್ಪಿಯೋನಾ?
ಹಾಂ, ಹೌದು ಸರ್, ಸ್ಕಾರ್ಪಿಯೋ.
ಯಾವುದು ಎಸ್ ಎಲ್ ಎಕ್ಸ್ ಯಾವ್ದು ಬರುತ್ತೆ ಸರ್ ಅದು?
ಎಲ್ ಎಕ್ಸ್ ಸರ್ ಅದು, Scorpio L X C R D.
C R D ಇಂಜಿನಾ?
ಹಾಂ, C R D.
Okay, ಯಾವ್ದು ಮಾಡಲು sir?
Two thousand eight, second owner.
Okay, ಎರಡು ಸಾವಿರದ ಎಂಟು, ಸೆಕೆಂಡ್ ಓನರು.
ಹಾಂ, ಹೌದು.
ಎಷ್ಟು ಓಡಿದೆ ಸರ್ ಗಾಡಿ?
ಸರ್, ಟೂ ಲ್ಯಾಕ್ಸ್ ಓಡಿದೆ.
ಎರಡು ಲಕ್ಷ ಓಡಿದೆ ಈಗ?
ಹಾಂ ಹಾಂ ಹೌದು.
ಓಕೆ, ಡೀಸೆಲ್ ಗಾಡಿ ಅಲ್ಲ?
ಹಾಂ, ಡೀಸೆಲ್ ಸರ್.
ಏನು ಮೈಲೇಜ್ ಬರುತ್ತೆ ಸರ್?
ಸರ್, ಫಿಫ್ಟೀನ್ ಸಿಕ್ಸ್ಟೀನ್ವರೆಗೂ ಬರುತ್ತೆ, ಸಿಕ್ಸ್ಟೀನ್ ಬರುತ್ತೆ.
ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮಟ್ಟ ಇದೆ?
ಸರ್, ಫ್ರೆಶ್ ಮಾಡಿಕೊಡ್ತೀನಿ.
ಎರಡು ಫ್ರೆಶ್ಶು?
ಹ್ಞೂ.
ಅಂದರೆ ಈಗ ಪ್ರೆಸೆಂಟ್ ಡ್ಯೂ ಇದಾವಾ?
ಹಾಂ, ಡ್ಯೂ ಇದೆ, ಫ್ರೆಶ್ ಮಾಡಿಕೊಡ್ತೀನಿ.
ಓಕೆ, ಟೈರ್ ಎಲ್ಲ ಹೆಂಗಿದೆ ಗಾಡಿಯಲ್ಲಿ?
ಸರ್, ಫ್ರಂಟ್ ಹೊಸದಿದ್ದಾವೆ.
ಹ್ಞೂ.
ಬ್ಯಾಕಲ್ಲಿ ತರ್ಟಿ ಫಾರ್ಟಿ ಪರ್ಸೆಂಟ್ ಇದೆ.
ಓಕೆ, ಸ್ಟೆಪ್ನಿ ಐತಾ?
ಹಾಂ, ಸ್ಟೆಪ್ನಿ ಇದೆ.
ಮ್ಯಾಗ್ವಿಲ್ ಬರ್ತಾವ ನಾರ್ಮಲ್ಲ?
ಮ್ಯಾಗ್ವೆಲ್ ಮ್ಯಾಗ್ವೆಲ್.
ಓಕೆ.
ಹ್ಞೂ.
ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವ?
ಹ್ಞೂ ಸರ್, ಚೆನ್ನಾಗಿದೆ.
A C, power steering, power window?
ಹಾಂ, ಎಲ್ಲ ಚೆನ್ನಾಗಿದೆ. ನಾಲ್ಕು ಫೋರ್ ಇಂಟು ಎಲ್ಲ ವರ್ಕಿಂಗ್ ಇದೆ.
ಎಲ್ಲ ವರ್ಕಿಂಗ್ ಇದಾವ? ಓಕೆ, ಇಂಜಿನ್ ಹೆಂಗಿದೆ sir condition?
ಹ್ಞೂ Sir, shield engine sir.
ಏನು ಪ್ರಾಬ್ಲಮ್ ಇಲ್ಲ?
ಇಲ್ಲ ಇಲ್ಲ, ಪ್ರಾಬ್ಲಮ್ ಇಲ್ಲ.
ಓಕೆ, ಆಕ್ಸಿಡೆಂಟು ರಿಪೇಂಟು ಆ ಥರ ಏನಾರು ಇದೆಯಾ?
ಇಲ್ಲ ಇಲ್ಲ ಸರ್, ಒರಿಜಿನಲ್ ಇದೆ ಗಾಡಿ.
ಒರಿಜಿನಾಲಿಟಿ ಇದೆಯಾ?
ಟೋಟಲ್ ಒರಿಜಿನಲ್ ಇದೆ.
ಓಕೆ, ಗಾಡಿ ಇದು ರೆಕಾರ್ಡ್ಸ್ ಎಲ್ಲ ಇನ್ನೇನು ಡ್ಯೂ ಅದಾವೆ, ನೀವು ಫ್ರೆಶಾಗಿ ಮಾಡಿಸ್ಕೊಡ್ತೀರಾ?
ಹಾಂ, ಫ್ರೆಶ್ ಆಗಿ ಮಾಡ್ಕೊಡ್ತೀನಿ.
ಓಕೆ, ಗಾಡಿ ಇರೋದು ಎಲ್ಲಿ ಸರ್ ಇದು?
ಸರ್, ಇದು ಹುಳಿಯಾರು.
ಹುಳಿಯಾರು?
ಹಾಂ, ಹೌದು.
ಓಕೆ, ಡಿಸ್ಟಿಕ್ ಯಾವ್ದು ಸರ್ ಅದು?
ಇದು ತುಮಕೂರು ಡಿಸ್ಟಿಕ್ಕು.
ಹಾಂ ಹಾಂ.
ಚಿಕ್ಕನಾಯಕನಹಳ್ಳಿ ತಾಲೂಕು ಬರುತ್ತೆ.
ಓಕೆ.
ಊರು ಹುಳಿಯಾರು.
ಹುಳಿಯಾರು.
ಹ್ಞೂ.
ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಎರಡು ಎಪ್ಪತ್ತು ಹೇಳ್ತಿದ್ದೀನಿ.
ಎರಡು ಲಕ್ಷ ಎಪ್ಪತ್ತು ಸಾವಿರ?
ಹಾಂ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಜೊತೆಗೆ ಡಾಕ್ಯುಮೆಂಟ್ಸು ರೆಡಿ ಮಾಡಿಸ್ಕೊಡ್ತೀರಾ?
ಹಾಂ, ಫ್ರೆಶ್ ಫ್ರೆಶ್.
ಓಕೆ, ಎರಡು ಎಪ್ಪತ್ತರಲ್ಲಿ ಡಾಕ್ಯುಮೆಂಟ್ಸು ರನ್ನಿಂಗ್ ಮಾಡಿಕೊಡ್ತೀರಾ, ಇನ್ನೂ ಕಡಿಮೆ ಆಗುತ್ತೆ?
ಹ್ಞೂ, ಹಾಂ, ನೆಗೋಷಿಯಬಲ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೆ ಸರ್.
ಸರಿ ಸರ್, ಆಯಿತು.
ಹಾಂ, thank you sir.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೇನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು, ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಓಕೆ ಆಯಿತು ಅಂದರೆ ಗಾಡಿ ರೇಟು ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆ ಆಗುತ್ತೆ ವೀಕ್ಷಕರೇ. ಆದಷ್ಟು ಡೈರೆಕ್ಟ್ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗಳಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದ್ದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ನಾವು ಕೂಡ ರಿಸೀವ್ ಮಾಡೋಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಫೋಟೋಸು ಸೆಂಡ್ ಮಾಡಿದ್ರೆ ಸಾಕು, ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.